ಪ್ರಸಿದ್ಧ ಕವಿಗಳ ಆತ್ಮಕಥನಗಳು: ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಭಾವ. ಶಿವರಾಮ ಕಾರಂತ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. Da Ra Bendre ನಡೆದು ಬಂದ ದಾರಿ. ಅರವಿಂದ ಮಾಲಗತ್ತಿ ಗೌರ್ಮೆಂಟ್ ಬ್ರಾಹ್ಮಣ. ಕುವೆಂಪು ನೆನಪಿನ ದೋಣಿಯಲ್ಲಿ. ಬಸವರಾಜ ಕಟ್ಟಿಮನಿ ಕಾದಂಬರಿಕಾರನ ಬದುಕು. ಪಿ. ಲಂಕೇಶ್ ಹುಳಿಮಾವಿನ ಮರ. ಗುಬ್ಬಿ ವೀರಣ್ಣ ಕಲೆಯೋ ಕಾಯಕ. ಕಡಿದಾಳ್ ಮಂಜಪ್ಪ ನನಸಾಗದ ಕನಸು. ಅ. ನ. ಕೃ ಬರಹಗಾರನ ಬದುಕು. ಟಿ. ಸಿದ್ದಲಿಂಗಯ್ಯ ಊರುಕೇರಿ. ಗಿರೀಶ್ ಕಾರ್ನಾಡ್ ಹಾಡಾಡುತ್ತ ಆಯುಷ್ಯ. You are Ananthamurthy Suragi. A N Murthy Rao ಸಂಜೆಗಣ್ಣಿನ ಹಿನ್ನೋಟ.